ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel Shubha Suddi Kannada vlog. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇದು 2 days vlog ಆಗಿರುತ್ತೆ. ಸೊ ನಿನ್ನೆದು ಮತ್ತು ಇವತ್ತಿನ ವ್ಲಾಗ್ನ ಎರಡೂ ಮಿಕ್ಸ್ ಮಾಡಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಮನೆಯಲ್ಲೇ ಒಂದು ಸೂಪರಾಗಿರೋ ಅಂಥ ರೆಸಿಪಿ ಮಾಡಿದ್ದೀನಿ. ಸೊ ಸ್ವೀಟ್ ರೆಸಿಪಿ ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಮಕ್ಕಳು ಎಲ್ಲರೂ ಖುಷಿ ಪಡ್ತಿದ್ರು, ತುಂಬ ಚೆನ್ನಾಗಿತ್ತು. ಸೊ ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೋ ಸಿಕ್ಕಾಪಟ್ಟೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಏನಾದರೂ ಮಾಡೋಣ ಮನೆಯಲ್ಲಿ ಅಂತ. ಸೊ ಹಾಗಾಗಿ ಟೈಮ್ ಇದೆಯಲ್ಲ ಅಂತ ಮಾಡಿದೆ, ತುಂಬ ಚೆನ್ನಾಗಿತ್ತು. ಸೊ ಅದ್ರದ್ದು ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ನನ್ನ ಫ್ರೆಂಡ್ಸನ್ನ ನೀವೆಲ್ಲ ನೋಡಿದ್ರಲ್ವ, ನಾನು ಆಶಾ ಮತ್ತು ತನುಜ ಮೂರೂ ಜನನು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಆಷಾಢ ಮಾಸದಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರನ್ನ ನೋಡೋದೇ ಒಂದು ದೊಡ್ಡ ಖುಷಿ ಅಲ್ವಾ. ಸೊ ಹಾಗಾಗಿ ನಾವೆಲ್ಲರೂ ಬೆಟ್ಟಕ್ಕೆ ಹೋಗಿದ್ವಿ. ತುಂಬ ಚೆನ್ನಾಗಿತ್ತು, ದರ್ಶನವೂ ಚೆನ್ನಾಗಾಯಿತು. ನಮಗೆ ಫ್ರೆಂಡ್ ಕಡೆಯಿಂದ ಒಂದು ವಿಸಿಟಿಂಗ್ ಪಾಸ್ ಸಿಕ್ಕಿತ್ತು. ಸೊ VIP pass ಅಂತಾರಲ್ವ, ಸೊ ಆ ಥರ ಈಸಿಯಾಗಿ ದರ್ಶನ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ನನಗಂತೂ ಸಖತ್ ಖುಷಿ ಆಯಿತು. ಆಮೇಲೆ ಮೂರೂ ಜನನೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿ ಮಾತಾಡಿದ್ವಿ. ಅದರಲ್ಲೂ ಬಸ್ಸಲ್ಲಿ ಹೋಗಿದ್ವಿ, ಮೂರು ಜನನೂ ಚೆನ್ನಾಗಿ ಮಾತಾಡಿಕೊಂಡು ಹೋಗಿ, ನಾವು ಮೂರೇ ಜನ ಹೋಗಿದ್ವಿ. ಆ್ಯಕ್ಚುಲಿ ಫ್ಯಾಮಿಲಿ ಹೋಗೋದು ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ಫ್ಯಾಮಿಲಿ ಎಲ್ಲ ಹೋಗೋಕ್ಕೆ ನಮ್ಮದು ಡೇಟ್ಸ್ ಎಲ್ಲ ನೋಡ್ಕೊಳ್ಬೇಕು, ಆಮೇಲೆ ಸಂಡೇಸ್ ಬರಬೇಕು, ಮಕ್ಕಳೂ ರಜಾ ಹಾಕಬೇಕು. ಸೊ ವೀಕ್ ಡೇಸಲ್ಲಾದರೆ ಹೋಗೋಕ್ಕಾಗಲ್ಲ, ಸಂಡೇಸೇ ಕಾಯಬೇಕು. ಸೊ ಅವರೆಲ್ಲ ಬೇಡ, ನಾವೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಜಸ್ಟ್ ಒನ್ ಡೇನಲ್ಲಿ ಪ್ಲ್ಯಾನ್ ಮಾಡಿ ಸಡನ್ನಾಗಿ ಹೋದ್ವಿ. ಚೆನ್ನಾಗಾಯಿತು ದರ್ಶನ ಎಲ್ಲ, ತುಂಬ ಚೆನ್ನಾಗಿದೆ. ಅದ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಜಾಸ್ತಿ ವೀಡಿಯೋಸ್ ಎಲ್ಲ ತೊಗೊಳಕ್ಕಾಗಲಿಲ್ಲ, ಯಾಕೆಂದರೆ ರಶ್ ಇತ್ತಲ್ವ, ಒಳಗಡೆ ಅಂತೂ ವಿಡಿಯೋ ಮಾಡೋದಕ್ಕೇ ಅವಕಾಶ ಇಲ್ಲ. ಸೊ ಹೇಳ್ತಾಯಿದ್ರು ವಿಡಿಯೋಸ್ ಎಲ್ಲ. ಆಮೇಲೆ ಅಲ್ಲಲ್ಲೇ ಸಖತ್ ಇದು ಪೊಲೀಸ್ ಎಲ್ಲ ಇದ್ರಲ್ವಾ, ಸೊ ಅವರು ಹಿಂಗೆ ಫೋನ್ ಇಟ್ಕೊಂಡ ತಕ್ಷಣ ಕ್ಲೋಸ್ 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 ಅಂತ ಬೈತಾಯಿದ್ರು. ಸೊ ಹಂಗಾಗಿ ವೀಡಿಯೋಸ್ ಎಲ್ಲ ನಾನು ತೊಗೊಳ್ಳಿಲ್ಲ. ಆದರೂ ಕದ್ದು ಮುಚ್ಚಿ ಒಂದಷ್ಟು ವೀಡಿಯೋಸ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿತ್ತು ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಸ್ವೀಟು ಮತ್ತು ಚಾಮುಂಡೇಶ್ವರಿ ಅಮ್ಮನವ್ರದ್ದು, ಸೊ ಎರಡೂ ದಿನದ ವ್ಲಾಗ್ನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ ಹೇಗಿದೆ ಅಂತ ನನಗೂ ತಿಳಿಸಿ. ಇಷ್ಟ ಆಯಿತಾ ವಿಡಿಯೋ? ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹೇಗಿದೆ?
ಮೊದಲಿಗೆ ನಾನಿಲ್ಲಿ ಬ್ರೆಡ್ನ ತೊಗೊಂಡಿದ್ದೀನಿ. ಈ ಬ್ರೆಡ್ನ ಸೈಡೆಲ್ಲ ಇರುತ್ತಲ್ವ ಈ ಥರ ಬ್ರೌನ್ ಕಲರು, ಅದನ್ನು ಕಟ್ ಮಾಡಿ ತೆಗಿಬೇಕು. ಈ ಬ್ರೌನ್ ಕಲರ್ ಬೇಡ, ವೈಟ್ ಮಾತ್ರ ತೊಗೊಂಡು ಮಿಕ್ಸಿ ಜಾರಿಗೆ ನಾನಿಲ್ಲಿ ಒಂದು 4 ಪೀಸು ಬ್ರೆಡ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಇದನ್ನೆಲ್ಲ ತೆಗೆದು ಇವಾಗ ರುಬ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡ್ರೆ ಈ ಥರ ಪೌಡರ್ ಆಗುತ್ತೆ ಬ್ರೆಡ್ಡಿಂದು. ಸೊ ಇದಾದಮೇಲೆ ಇದಕ್ಕೆ ನಾನು 2 ಸ್ಪೂನಷ್ಟು ಮಿಲ್ಕ್ ಪೌಡರು, ಹಾಲಿನ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನು. 2 ಸ್ಪೂನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಪಾತ್ರೆಗೆ. ಆಮೇಲೆ ಇಲ್ಲಿ ಸ್ವಲ್ಪ ಒಂದು 2 ಸ್ಪೂನಷ್ಟು ಚಿರೋಟಿ ರವೆ ಬರುತ್ತಲ್ವ, ಸಣ್ಣದು ಬಾಂಬೆ ರವೆ ಅಂತಾರೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ತೆಳುವಾಗೆ ಕಲಸಿಟ್ರೆ ರವೆ ಇರುತ್ತಲ್ವ ಅದು ಚೆನ್ನಾಗಿ ನೆಂದ ಮೇಲೆ ಸ್ವಲ್ಪ ಗಟ್ಟಿಯಾಗತ್ತೆ. ಈ ಚಪಾತಿ ಎಲ್ಲ ಒಸಿತೀವಲ್ವ ಅದಕ್ಕಿದ್ರೆ ಸಾಕು. ಕೈ ಏನಾದ್ರು ಅಂಟುತ್ತಾ ಇದೆ ಅಂದರೆ ಒಂಚೂರು ತುಪ್ಪ ಹಾಕಿ ಚೆನ್ನಾಗಿ ಇದನ್ನು ನಾದ್ಬಿಟ್ಟು ಇಟ್ಬಿಡಿ ಒಂದು ಸೈಡಲ್ಲಿ. ಒಂದು ಅರ್ಧ ಗಂಟೆ ಅದು ನೆನಿಬೇಕು. ನೆಂದಾದಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಮೇಲೆ ಅದು ತುಂಬ ಚೆನ್ನಾಗಾಗಿರುತ್ತೆ. ಸೊ ಇವಾಗ ಕ್ಲೋಸ್ ಮಾಡಿ ಇಟ್ಬಿಡೋಣ. ನೆಕ್ಸ್ಟ್ ಇಲ್ಲಿ ಇವಾಗ ಒಂದು ಪಾಕ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಜಾಸ್ತಿ ನೀರೇನು ಬೇಡ, ಪಾಕ ರೆಡಿ ಮಾಡ್ಕೊಳ್ಳೋದಕ್ಕೆ ನೋಡಿ ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಒಂದು 10 ನಿಮಿಷ ಪಾಕನ ಕಾಯಿಸ್ಕೊಂಡ್ರೆ ಸಾಕು. ಪಾಕ ಬಂದಿದೆಯಾ ಅಂತ ಗೊತ್ತಾಗೋದಕ್ಕೆ ನೋಡಿ ಈ ಥರ ನಿಧಾನವಾಗಿ ಈ ಥರ ತಿರುಗಿಸಿ ನೋಡಿ, ಮೇಲ್ಗಡೆ ಮುಟ್ಟು ನೋಡಿದ್ರೆ ಇದು ಕೈಗೆ ಈ ಥರ ಅಂಟಬೇಕು. ಸೊ ಎರಡೂ ಈ ಥರ ಜಾಯಿನ್ ಆಗ್ತಾ ಇದೆ ಅಂದರೆ ಸಕ್ಕರೆ ಪಾಕ ರೆಡಿ ಆಯಿತು ಅಂತ ಅರ್ಥ. ಸೊ ಅಲ್ಲಿ ಪಕ್ಕದಲ್ಲಿ ನಾನು ಎಣ್ಣೆ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ ಆ ಕಡೆ. ಈಗ ಪಾಕ ಏನೋ ರೆಡಿ ಆಯಿತು. ಹಿಟ್ಟನ್ನ ನೋಡೋಣ. ನೋಡಿ ಎಷ್ಟು ನೈಸಾಗಿ ನೀಟಾಗಿ ಬಂದಿದೆ ಅಂತ. ಈಗ 2 ಭಾಗ ಮಾಡಿಕೊಂಡು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಬೇಕು. ನಾದ್ಕೊಂಡಾದ್ಮೇಲೆ ನಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ನಾನಿಲ್ಲಿ ಸಣ್ಣ ಸಣ್ಣದಾಗಿ ಈ ಥರ ರೌಂಡ್ ಶೇಪಲ್ಲಿ ಇಲ್ಲ ಸ್ಕ್ವೇರ್ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸ್ವೀಟ್ ಅಂತೂ ತುಂಬಾ ಇಷ್ಟ ಆಯಿತು ಮಕ್ಕಳಿಗೆಲ್ಲರಿಗೂ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿಕೊಟ್ರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ. ಸೊ ಈ ಥರ ಎಲ್ಲ ಇದನ್ನು ಮಾಡಿ ಇಟ್ಕೊಂಡು ನಾನು ಇವಾಗ ಎಣ್ಣೆನ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೆ ಅಲ್ವಾ, ಈಗ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಎಣ್ಣೆ ಸ್ವಲ್ಪ ಕಾಯಿಸ್ಕೊಂಡು ನಿಧಾನವಾಗಿ ಒಂದೊಂದೇ ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಡೀಪ್ ಫ್ರೈ ಮಾಡಿ ಮಾಡಿ ಎತ್ತಿದ ತಕ್ಷಣವೇ ನೋಡಿ ಈ ಥರ ಬ್ರೌನ್ ಕಲರ್ ಬಂದರೆ ಸಾಕು, ಸ್ವಲ್ಪ ಕಲರ್ ಶೇಡ್ ಆದರೆ ಸಾಕು. ಅದು ಚೆನ್ನಾಗಿ ನಿಧಾನವಾಗಿ ಕಮ್ಮಿ ಉರಿನಲ್ಲೇ ಬೇಯಿಸ್ಕೊಳ್ಬೇಕು, ಆವಾಗ ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ ಅದು. ಸೊ ಹಾಗಾಗಿ ಇದನ್ನು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು ಈ ಸ್ವೀಟು. ಈ ಗೋಲ್ಡನ್ ಕಲರ್ ಆದಮೇಲೆ ಅದನ್ನೆಲ್ಲ ಒಂದು ಪ್ಲೇಟಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಆದರೆ ಸಾಕು, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಂಡು ನಾನು ಕಾಯಿಸಿಟ್ಟಿರೋ ಅಂಥ ಇವಾಗ ಪಾಕನ, ಸಕ್ಕರೆ ಪಾಕನ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ಪಾಕ ನೋಡಿ ಈ ಥರ ಇರಬೇಕು, ಅದು ಹಾಕುವಾಗಲೇ ಗೊತ್ತಾಗುತ್ತೆ, ಒಂಥರ ಲೋಳೆ ಥರ ಅನಿಸ್ತಾ ಇರುತ್ತೆ. ಸೊ ಇದ್ರ ಮೇಲ್ಗಡೆ ಹಾಕ್ಕೊಳ್ಳೋದು, ಈ ಮಾಡಿರೋ ಅಂಥ ಇದಕ್ಕೆ ಪಾಕನ ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಬಿಡಬೇಕು. ಆ ಪಾಕ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ನೋಡಿ. ಯಾವುದೇ ರೀತಿಯ ಕಲರ್ ಗಿಲರ್ ಆಡಿಷನ್ ಏನೂ ಇಲ್ಲ, ಮನೇಲೇ ಅರ್ಧ ಗಂಟೆಲಿ ಈ ಸ್ವೀಟ್ ಮಾಡ್ಕೊಂಡು ತಿನ್ಬೋದು. ನಾನಂತೂ ನಮ್ಮ ಮಕ್ಳ ಜೊತೆ ತಿಂದೆ, ತುಂಬಾ ಚೆನ್ನಾಗಿತ್ತು, ಮಕ್ಳಿಗೂ ಇಷ್ಟ ಆಯಿತು. ಸೊ ಬೇಕ್ರಿನಲ್ಲಿ, ಹೋಟೆಲ್ ಅಲ್ಲಿ ಇಲ್ಲಿ ಹೋಗಿ ತಿನ್ನೋದಕ್ಕಿಂತ ಮನೇಲೇ ಮಾಡ್ಕೊಂಡು ಈ ಥರದ್ದೆಲ್ಲ ತಿಂತಾಯಿದ್ರೆ ಹೈಜೆನಿಕ್ಕಾಗೂ ಇರುತ್ತೆ, ನಮಗೂ ಖುಷಿ ಆಗುತ್ತೆ. ಮಕ್ಕಳಂತೂ ಸಖತ್ ಖುಷಿಪಟ್ಟರು, ಸಾಫ್ಟಾಗಿದೆ ಅಂತ ಹಾಕಿ ಇಟ್ಟಿದ ತಕ್ಷಣ ಎಲ್ಲರೂ ತಿಂದು ಖಾಲಿ ಮಾಡಿದ್ರು. ತುಂಬಾ ಖುಷಿ ಆಯಿತು ನನಗೂ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದ ದಿಶಾಂತ್ ಕೂಡ. ಆ್ಯಕ್ಚುಲಿ ನಾನು ಆವಾಗಲೇ ಹೇಳ್ದಂಗೆ ನಾವು ಮೈಸೂರಿಗೆ ಹೊರಟಿದ್ದೀವಿ. ಸೊ ನನ್ನ ಔಟ್ಫಿಟ್ ಬಂದು ಇದು, ನಾನು ಒಂದು ಹೊಸ ಡ್ರೆಸ್ನ ಇಲ್ಲೇ ಲೋಕಲ್ ಒಂದು ಶಾಪಲ್ಲಿ ಪರ್ಚೇಸ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಫ್ರಾಕ್ ಟೈಪ್ ಇದೆ, ತುಂಬ ಚೆನ್ನಾಗಿದೆ, ಸಾಫ್ಟ್ ಕ್ವಾಲಿಟಿ. ಮತ್ತು ಈ ಕಾಲರ್ ಹತ್ರ ನನಗೆ ಬೀಡ್ಸ್ ವರ್ಕ್ನ ಮಾಡಿದ್ದಾರೆ. ಸೊ ಹಿಂದೆಗಡೆ ಟೈಯಿಂಗ್ ಕೂಡ ಇದೆ, ಫ್ಲವರು, ಬಿಗ್ ಬಿಗ್ ಫ್ಲವರ್ ಎಲ್ಲ ಬಂದಿದೆ, ಒಂಥರ ಫ್ರಿಲ್ ಟೈಪು, ತುಂಬ ಚೆನ್ನಾಗಿದೆ. ನನಗೂ ಇಷ್ಟ ಆಯಿತು ಈ ಡ್ರೆಸ್ಸು. ಸೊ ಇವಾಗ ಹೊರಟಿದ್ದೀವಿ. ಈಗ ನಾವು ಮೂರು ಜನನೂ ಬಸ್ಸಲ್ಲಿ ಹೊರಟಿದ್ದೀವಿ. ಸೊ KSRTC bus ಹತ್ಕೊಂಡಿದ್ದೀವಿ. ಮೂರು ಜನಕ್ಕೂ ಒಂದೇ ಕಡೆ ಸೀಟ್ ಸಿಕ್ಕಿತ್ತು. ಸೊ ಹಾಗಾಗಿ ಅಲ್ಲೊಂದು ಕ್ಲಿಪ್ಪಿಂಗ್ನ ತಗೊಂಡೆ. ಸೊ ಫೈನಲಿ ಮೈಸೂರು ರೀಚ್ ಆದ್ವಿ. ಮೈಸೂರಲ್ಲಿ ಇಳ್ಕೊಂಡು ನಿಜವಾಗ್ಲೂ ನಾವು ಮೂರು ಜನ ಫಸ್ಟ್ ಟೈಮು ಬಸ್ಸಲ್ಲಿ ಹೋಗಿರೋದು ಮೈಸೂರಿಗೆ. ಸೊ ಹೋಗಿ ಅಲ್ಲಿಂದ ಒಂದು ಸಿಟಿ ಬಸ್ ಸ್ಟ್ಯಾಂಡಿಗೆ ಕೇಳ್ಕೊಂಡು ಕೇಳ್ಕೊಂಡು ಹೋದ್ವಿ. ನಿಜವಾಗ್ಲೂ ನಮಗೆ ಗೊತ್ತಿರಲಿಲ್ಲ. ಅಲ್ಲಿಂದ ಹೋಗಿ ಒಂದು ವೋಲ್ವೋ ಬಸ್ ಹತ್ಕೊಂಡ್ವಿ ಬೆಟ್ಟಕ್ಕೆ ಹೋಗೋಕ್ಕೆ ಅಂತ. ಆಲ್ರೆಡಿ ರೆಡಿಯಾಗಿ ನಿಂತಿತ್ತು. ಅದೇ ಬಸ್ಸಿಗೆ ಹೋಗಿ ಹಿಂದ್ಗಡೆ ಕೂತ್ಕೊಂಡ್ವಿ. ಕೂತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ ಬೆಟ್ಟಕ್ಕೆ. ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಬಸ್ ಅಂತೂ ಹತ್ತಿ ಕೂತ್ಕೊಂಡಿದ್ದಾಯ್ತು. ನಾನು ವಿಂಡೋ ಸೈಡೇ ಕೂತ್ಕೊಂಡಿದ್ದೆ. ಸೊ ಹಾಗಾಗಿ ಮೈಸೂರಿನ ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಳ್ತಾ ಇದ್ದೆ. ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಳ್ತಾ ಇದ್ವಿ. ಸೊ ನಾವು ಮೂರು ಜನನು ಫಸ್ಟ್ ಟೈಮು ಬಸ್ಸಲ್ಲಿ ಬಂದಿರೋದು. ನಮ್ಗೆ ಎಲ್ಲಿ ಇಳಿಬೇಕು ಎಲ್ಲಿ ಹತ್ಬೇಕು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ಎಲ್ಲ ಕಡೆ ಕೇಳ್ಕೊಂಡು ಕೇಳ್ಕೊಂಡೇ ಹೋಗ್ತಾ ಇದ್ವಿ. ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಅನ್ನಿಸ್ತು. ಸೊ ಹೋಗೋಣ ನಾವು ಮೂರು ಜನನು.
ಏನಾದರೂ ಹೋಗಿ ಕೇಳೋಣ, ಸೊ ಬಾಯಿ ಇದೆಯಲ್ವಾ ಏನಕ್ಕಂತೆ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ. KSRTC bus ಸ್ಟಾಪಲ್ಲಿ ಇಳ್ಕೊಂಡು ಅಲ್ಲಿಂದ ಇನ್ನೊಂದು ಸಿಟಿ ಬಸ್ ಸ್ಟ್ಯಾಂಡ್ ಅಂತ ಇದೆ, ಅಲ್ಲಿಗೆ ಬಂದು ಸೊ ಅಲ್ಲಿ ಕೇಳಿದ್ವಿ, ಎಲ್ಲಿ ನಿಂತ್ಕೊಳ್ಳುತ್ತೆ ಬಸ್, ಎಲ್ಲಿಂದ ಹತ್ಕೊಂಡು ಹೋಗಬೇಕು, ನಾವು ಬೆಟ್ಟಕ್ಕೆ ಹೋಗ್ಬೇಕು ಈ ಥರ ಅಂತ. ಅವರಲ್ಲೊಬ್ರು ಹೇಳಿದ್ರು ಅಂಕಲ್ಲು, 201 ಅಂತ ಬಸ್ ನಂಬರು, ಆ ಬಸ್ಸಿಗೆ ಹತ್ಕೊಂಡ್ರೆ ನೀವು ಆರಾಮಾಗಿ ಬೆಟ್ಟದ ಮೇಲೇ ಹೋಗ್ಬೋದು ಅಂತ. ಸೊ ಹತ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿದೆ ಮೈಸೂರಂತೂ, ಒನ್ ಆಫ್ my favourite. ತುಂಬಾ ಗ್ರೀನರಿಯಾಗಿ ತುಂಬ ನೀಟಾಗಿರೋ ಅಂಥದ್ದು, ಯಾವುದೇ ರೀತಿಯ ಟ್ರಾಫಿಕ್ಕು ಬೆಂಗಳೂರು ಥರ ಟ್ರಾಫಿಕ್ ಎಲ್ಲ ಇಲ್ಲ, ತುಂಬ ಚೆನ್ನಾಗಿದೆ. ಫೈನಲಿ ಬೆಟ್ಟಕ್ಕೆ ರೀಚ್ ಆದ್ವಿ ನಾವು ಬಂದು. ಇವಾಗ ಆಷಾಢ ಮಾಸ ಆಗಿರೋದ್ರಿಂದ ಚಾಮುಂಡೇಶ್ವರಿ ಬೆಟ್ಟದಲ್ಲಂತೂ ಸಿಕ್ಕಾಪಟ್ಟೆ ಜನ, ರಶ್ಶು. ಸೊ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು. ಸೊ ಹಾಗಾಗಿ ನಾವು ಅಲ್ಲೇ ಹೊರಗಡೆ ನಿಂತ್ಕೊಂಡಿದ್ವಿ, ವೆಯ್ಟ್ ಮಾಡ್ತಾಯಿದ್ವಿ. ನಮಗೆ ನಮ್ಮ ಫ್ರೆಂಡ್ ಕಡೆಯಿಂದ ಒಂದು VIP pass ಸಿಕ್ಕಿತ್ತು. ಹಂಗಾಗಿ ಸೊ ಆಶಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅಂತ ಫೋನಲ್ಲಿ ಮಾತಾಡ್ತಾ ಇದ್ಲು. ಆಮೇಲೆ ಸೊ ಫೈನಲಿ ನಮಗೆ ಒಳಗಡೆ ಹೋಗೋದಕ್ಕೆ ಬಿಟ್ಟರು. ಡೈರೆಕ್ಟ್ ದರ್ಶನ ಆಯಿತು. ತುಂಬ ಏನು ನಾವು ಕಾಯಲಿಲ್ಲ, 1 ಅವರಲ್ಲೆಲ್ಲ ದರ್ಶನ ಮಾಡಿ ಈಚೆ ಬಂದ್ವಿ. ಬಟ್ ಒಳಗಡೆ ಎಲ್ಲ ವಿಡಿಯೋ ತಗೊಳ್ಳೋದಕ್ಕೆ ಸುಮ್ಮನೆ ಬೈತಾ ಇದ್ರು. ಹಾಗಾಗಿ ಆದ್ರೂ ನಾನು ಸ್ವಲ್ಪ ವಿಡಿಯೋ ಇದು ಬಂದು ಹೊರ್ಗಡೆನೇ ಇದನ್ನು ಇಟ್ಟಿದ್ದಾರೆ. ಇದು ತೇರಲ್ಲೆಲ್ಲ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ ಚಾಮುಂಡೇಶ್ವರಿ ಅಮ್ಮನವ್ರದ್ದು, ಅದ್ರದ್ದು ವಿಡಿಯೋನ ತಗೊಂಡೆ. ಸೊ ಅಲ್ಲೂ ಬೈತಾರೇನೋ ಅನ್ನೋ ಬೈದಲ್ಲೇ ನಿಜವಾಗ್ಲೂ ನಿಮ್ಮೆಲ್ಲರಿಗೋಸ್ಕರ ಇದೊಂದು ಕ್ಲಿಪ್ಪಿಂಗ್ನ ತಗೊಂಡೆ. ಖುಷಿ ಆಯಿತು ನಿಜವಾಗ್ಲೂ, ಅಟ್ಲೀಸ್ಟ್ ಇದನ್ನಾರ ತಗೊಳ್ಳೋದಕ್ಕೆ ಬಿಟ್ರಲ್ಲ ಅಂತ. ಯಾರೂ ನೋಡ್ತಾ ಇರಲಿಲ್ಲ, ಹಂಗೆ ನಾನೊಂದು ಕ್ಲಿಪ್ಪಿಂಗ್ನ ತೊಗೊಂಡ್ಬಿಟ್ಟೆ ಬೇಗ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಆಚೆಯಿಂದ ಕ್ಲಿಪ್ಪಿಂಗ್ನ ತಗೊಂಡೆ. ಎಷ್ಟು ಖುಷಿ ಆಗತ್ತೆ ಗೊತ್ತಾ ನಿಜವಾಗ್ಲೂ, ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದಾಗಂತೂ ಸಖತ್ತಾಗಿರುತ್ತೆ, ಚೆನ್ನಾಗಿ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಸೊ ನಾವು ಒಂದಷ್ಟು ಅದ್ರ ಮುಂದೆ ನಿಂತ್ಕೊಂಡು ಹೊರಗಡೆ ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ನಿಂತ್ಕೊಳ್ತಾ ಇದ್ವಿ. ಅಲ್ಲಿ ಒಂದು ಹಸುಗೆ ಬಾಳೆಹಣ್ಣು ತಿನ್ನಿಸ್ತಾ ಇದ್ರು. ಅದು ನೀಟಾಗಿ ಹಣ್ಣನ್ನು ಮಾತ್ರ ತಿಂದು ಸಿಪ್ಪೆನ ಉಗಿತಾ ಇತ್ತು. ಸೊ ನೋಡ್ತಾ ಇದ್ವಿ. ಆಮೇಲೆ ಮೂರು ಜನನೂ ಹೊರಗಡೆ ನಿಂತ್ಕೊಂಡು ಸೊ ಒಂದು ಅಂಕಲ್ ಕೈಯಲ್ಲಿ ಕೊಟ್ಟು ಫೋಟೋಸ್ ಎಲ್ಲ ತಗೊಂಡ್ವಿ ಮೂರು ಜನನು. ಇಲ್ಲ ಅಂದರೆ ಇಬ್ಬಿಬ್ಬರೇ ತಗೊಳ್ಬೇಕಲ್ವ, ಮೂರು ಜನದ್ದು ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ನಾವು ನಿಂತ್ಕೊಂಡು ತಗೊಂಡ್ವಿ. ಅವರಿಗೆ ಮೇಲ್ಗಡೆ ಇದನ್ನೆಲ್ಲ ಗೋಪುರ ಎಲ್ಲ ತಗೊಳ್ಳಿ ಅಂತ ಹೇಳ್ದೆ, ಪಾಪ ಅವರು ತಕ್ಕೊಟ್ರು. ಸೊ ಚೆನ್ನಾಗಿತ್ತು ದರ್ಶನ ಎಲ್ಲ, ತುಂಬ ಚೆನ್ನಾಗಾಗಿತ್ತು. ಎಲ್ಲ ಕುಂಕುಮ ಮತ್ತು ಇದು ಎಲ್ಲ ತೊಗೊಂಡು ಪ್ರಸಾದ ಎಲ್ಲ ತೊಗೊಂಡ್ವಿ, ಲಡ್ಡು ಎಲ್ಲ ತೊಗೊಂಡು ಪರ್ಚೇಸ್ ಮಾಡಿ ಅಲ್ಲಿಂದ ಹೋಗೋಣ ಅಂತ ಹೊರಟ್ವಿ. ಆಮೇಲೆ ಸುಮ್ಮನೆ ಶಾಪಿಂಗ್ ರೌಂಡ್ ಅಲ್ಲೇ ಒಂದು ಬೀದಿ ಸಿಗತ್ತೆ, ಅಲ್ಲೇ ರೌಂಡು ಆ ಸ್ಟ್ರೀಟಲ್ಲೇ ಒಂದು ರೌಂಡ್ ನೋಡೋಣ ಅಂತ ಹೋದ್ವಿ. ಆ ಸ್ಪ್ಯಾಚುಲಾಗಳೆಲ್ಲ ನೋಡ್ತಾ ಇದ್ಲು ತನುಜ, ಸೊ ನೋಡೋಣ ಅಂತ. ಆಮೇಲೆಲ್ಲ ಮರದ್ದು ಇದೆಲ್ಲ ನೋಡಿದ್ವಿ.
ಏನು ತೊಗೊಳ್ಳಿಲ್ಲ, ಯಾಕೆ ಅಂದರೆ ಬಸ್ಸಲ್ಲಿ ಹೋಗೋದು, ತೊಗೊಂಡ್ರೆ ಮತ್ತೆ ಅದನ್ನೆಲ್ಲ ಎತ್ಕೊಂಡು ಎರಡೆರಡು ಬಸ್ ಕ್ಯಾಚ್ ಮಾಡಿ ಮನೆಗೆ ಹೋಗೋದ್ರೊಳಗೆ ಎತ್ಕೊಂಡು ಹೋಗೋಕೆ ಕಷ್ಟ ಆಗತ್ತೆ ಅಂತ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ಎಲ್ಲ ನೋಡಿದ್ವಿ. ಆಮೇಲೆ ವುಡನ್ದು ಇದು ಇದ್ರದ್ದು ಕುಂಕುಮ ಎಲ್ಲ ಹಾಕೊಳ್ಳೋದಕ್ಕೆ ಅಂತ ವುಡನ್ದು ಇದನ್ನೆಲ್ಲ ನೋಡಿದ್ವಿ. ಸೊ ಒಂದು ರೌಂಡು ನೋಡಿಕೊಂಡು ಹಾಗೇ ವಾಪಸ್ಸು. ಎಲ್ಲ ಹುಡುಗಿ ಎಲ್ಲ ಲೇಡೀಸೂ ನಮ್ಮ ಥರನೇ ಅಲ್ವಾ, ಸೊ ನಮ್ಮ ಕಣ್ಣಿಗೆ ಬಿದ್ದರೆ ಏನಾದರೂ ನೋಡಬೇಕು ಅಂತ ಅನಿಸತ್ತೆ. ಸೊ ಹಾಗಾಗಿ ಬ್ಯಾಂಗಲ್ಸ್ ಎಲ್ಲ ನೋಡ್ತಾ ಇದ್ವಿ, ಚೆನ್ನಾಗಿತ್ತು. ಈ ಗ್ರೀನ್ ಬಳೆ ಹೇಗೂ ವರಮಹಾಲಕ್ಷ್ಮಿ ಬರ್ತಾ ಇದೆಯಲ್ಲ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲಿಂದ ತೊಗೊಂಡು ಬಸ್ಸಲ್ಲೆಲ್ಲ ತೊಗೊಂಡು ಹೋಗುವಾಗ ಒಡೆದೋಗುತ್ತೇನೋ ಅನ್ನೋ ಭಯದಲ್ಲಿ ತೊಗೊಳ್ಳಿಲ್ಲ. ಆಮೇಲೆ ಅಲ್ಲೇ ಒಂದಷ್ಟು ಸ್ಟ್ರಗ್ಸ್ ಎಲ್ಲ ನೋಡಿದ್ವಿ. ನಾನು ಆಶಾ ನೋಡ್ತಾ ಇದ್ವಿ, ಸ್ಟ್ರಗ್ಗು ಚೆನ್ನಾಗಿದೆ ಅಲ್ವಾ ಅಂತ. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ತಾ ಇದ್ರು ಅವರು. ಬೆಟ್ಟದಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಅಲ್ವಾ ಅಂದ್ಕೊಂಡು ನೋಡಿದ್ವಿ, ಹಾಗೇನೆ ಚೆನ್ನಾಗಿತ್ತು. ಮತ್ತು ಇದು ಆರೆಂಜು ಪಿಂಕ್ ಒಂದಿತ್ತು, ಸೊ ಕೆಳಗಡೆ ಅದು ಕೂಡ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ನೋಡಿಕೊಂಡು ಬಂದ್ವಿ. ಆಮೇಲೆ ಅಲ್ಲಿಂದ ಸಾಕು ಏನು ತಗೊಳ್ಳೋದು ಅಂತ. ಚಾಮುಂಡಿ ಬೆಟ್ಟದಲ್ಲಿ ಎಂಟ್ರೆನ್ಸಲ್ಲೇ ಇರೋ ಮಹಿಷಾಸುರಂದು ಸ್ಟ್ಯಾಚು ಹತ್ರ ಬಂದ್ವಿ ಇವಾಗ. ಸೊ ಇಲ್ಲೂ ಒಂದಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಊರಿಗೆ ಹೋಗೋಣ ಅಂತ ಹೊರಟ್ವಿ. ಈ ಲಾಗ್ನ ನಾನು ಇವತ್ತೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಥರನೇ ನಮ್ಮ ಥರನೇ ಚಾಮುಂಡೇಶ್ವರಿ ಭಕ್ತರಿದ್ದೀರಾ, ನೀವೆಲ್ಲರೂ ವಿಡಿಯೋ ನೋಡಾದ್ಮೇಲೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ, love you all, thank you so much friends. ಎಲ್ಲರಿಗೂ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ.